ಪೂಜ್ಯ ಕಾವಂದೂರು ಮತ್ತು ಮಾತೃಶ್ರೀ ಅಮ್ಮನವರು ಈ ಕ್ರಮವಾಗಿ ಗಮನಿಸಬೇಕು ಅಂತೇಳಿ ತಿಳಿಸಿದ ಮೇರೆಗೆ ನಾವು ಇಲ್ಲಿ ಬಂದಿದ್ದೇವೆ. ಇಲ್ಲಿಯ ಪರಿಸ್ಥಿತಿ ನೋಡುವಾಗ ಸುಮಾರು 7, 8, 10 ಮನೆಗಳು ಸಂಪೂರ್ಣ ಹಾನಿಯಾಗಿವೆ. ಕೆಲವು ಮನೆಗಳ ಕೊಟ್ಟಿಗೆಗೆ, ಕೆಲವು ಮನೆಗಳ ಚಾವಣಿಗೆ ಅಥವಾ ಬೇರೆ ಬೇರೆ ಕಡೆಗಳಿಗೆ ಡ್ಯಾಮೇಜ್ ಆಗಿದೆ. ಈ ಸಂದರ್ಭದಲ್ಲಿ ಮಾನ್ಯ ಕಾರ್ಯನಿರ್ವಾಹಕ ನಿರ್ದೇಶಕರಾದಂಥ ಅನಿಲ್ ಸರ್ ಅವರು ದೂರವಾಣಿ ಮೂಲಕ ತಿಳಿಸಿದಂತೆ ತಕ್ಷಣಕ್ಕೆ ಬೇಕಾಗುವ ಟಾರ್ಪಾಲ್ಗಳು ಅಥವಾ ಮನೆಗೆ ಬೇಕಾಗುವ ಒಂದೆರಡು ಮೂರು ನಾಲ್ಕು ಶೀಟ್ಗಳನ್ನು ಹಾಕಿ ವಾಸ್ತವ್ಯಕ್ಕೆ ಅವಕಾಶ ಮಾಡಿಕೊಡುವ ಹಾಗೆ ಶೌರ್ಯದವರು ಮಾಡಲಿ, ಇದಕ್ಕೆ ಬೇಕಾಗುವ ಖರ್ಚುಗಳನ್ನು ಯೋಜನೆಯಿಂದ ನಾವು ಭರಿಸ್ತೇವೆ ಅಂತ ಹೇಳುವಂಥ ಮಾತನ್ನು ಹೇಳಿದ್ದಾರೆ. ಅದಕ್ಕಾಗಿ ನಾನು ವಿಶೇಷವಾಗಿ ಪೂಜ್ಯರಿಗೆ ಮತ್ತು ಕಾರ್ಯನಿರ್ವಾಹಕ ನಿರ್ದೇಶಕರಿಗೆ ನಾನು ಕೃತಜ್ಞತೆ ಸಲ್ಲಿಸ್ತೇವೆ. ಮತ್ತು ಶೌರ್ಯದವರು ಯೋಜನೆ ಮತ್ತು ಯೋಜನೆ ಫಲಾನುಭವಿಗಳು ಅಂತ ಹೇಳುವಂಥ ಯಾವುದೇ ವಿಚಾರ ಇಲ್ಲ. ಸಾರ್ವಜನಿಕವಾಗಿ ಆಗಿದೆ, ಅವರಿಗೆ ಇಂಥ ಸಹಕಾರವನ್ನು ಕೊಡಬಹುದು ಎನ್ನುವುದನ್ನು ನಮಗೆ ತಿಳಿಸಿದ್ದಾರೆ. ದಯಮಾಡಿ ಅದನ್ನು ಮಾಡಬೇಕಾಗಿ ವಿನಂತಿಸ್ತೇನೆ.